ಸಾರು ಏನು ಹೇಳಿದ್ದಾರೆ, ಇದು ಆ, ಬಿರ್ಲಾ ಗ್ರೂಪ್ನಲ್ಲಿ ದೊಡ್ಡ ಇನ್ವೆಸ್ಟ್ಮೆಂಟ್ ಅದು. ಇದು ಇನಿಷಿಯಲಿ ಸಿಮೆಂಟ್ನಲ್ಲಿ ಬಿಸ್ನೆಸ್ ಶುರು ಮಾಡಿದ್ದಾರೆ. ಆಮೇಲೆ grey cement, housing sector, infrastructure ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಇದು ಪೇಂಟ್ ಬಿಸ್ನೆಸ್ಸು, ಇದು ಇನ್ಫ್ರಾಸ್ಟ್ರಕ್ಚರ್ಗೆ ಅಡ್ಜಸೆನ್ಸಿ. ಆಮೇಲೆ ಇನ್ವೆಸ್ಟ್ಮೆಂಟ್ ಪೇಂಟ್ಸ್ ಬಿಸ್ನೆಸ್ ಮೇಲೆ ಆ, ಮಾಡಿದ್ದಾರೆ. ಪೇಂಟ್ಸ್ ಬಿಸ್ನೆಸ್ ಮೇಲೆ ten thousand crore investment announce ಮಾಡಿದ್ದಾರೆ ಸ್ಟಾಕ್ ಎಕ್ಸ್ಚೇಂಜ್ ಪೇ. ಆಮೇಲೆ four plant, three plants already operational. ಇದು ನಮ್ಮದು ಫೋರ್ತ್ ಪ್ಲಾಂಟು. ಈಗ ನವಂಬರ್ ಮಂತು ಇದು ಆಪ್ರೇಷನ್ ಆಯ್ತಾ ಇದೆ ಇದು. ಆ, ಆಮೇಲೆ total capacity, installed capacity with four plant eight sixty six M L P A, million litres per annum ಆಗಿದೆ ಅದು ವಿತ್ ಫೋರ್ ಪ್ಲಾಂಟ್ಸ್ ರೀಚ್ ಆಗಿದೆ. ಆಮೇಲೆ ಒನ್ ಟ್ವೆಂಟಿ ಡೆಪೋಸ್, ನೂರು ಇಪ್ಪತ್ತು ಡೆಪೋಸ್ ಚಾಲು, ಒನ್ ಫಿಫ್ಟಿ ನೂರು ಒನ್ ಫಿಫ್ಟಿ ಡೆಪೋಸ್ ಶುರು ಮಾಡಿದ್ದಾರೆ. ಅರೌಂಡ್ ಒಂಬತ್ತು ನೂರು S K use already launch ಆಗಿದೆ. ಆ, ಆಮೇಲೆ ಟಿ ವಿಲೇ ನಮ್ಮದು ಆ್ಯಡ್ ಬಂದಿದೆ. ರಶ್ಮಿಕಾ ಮಂದನ ನಮ್ಮದು ಬ್ರ್ಯಾಂಡ್ ಅಂಬಾಸಡ್ರು. ಅವರು ಬ್ರ್ಯಾಂಡ್ ಟಿ ವಿ ಮೇಲೆ ಆ್ಯಡ್ ಬಂದಿದೆ. ಆಮೇಲೆ ನಮ್ಮದು ಪ್ರಾಡಕ್ಟ್ ரொம்ப ತುಂಬ ಚೆನ್ನಾಗಿದೆ. ಅವರು painter prefer to take Birla Opus. Quality ಚೆನ್ನಾಗಿದೆ, ಫಿನಿಶ್ ಚೆನ್ನಾಗಿದೆ. ಆಮೇಲೆ they prefer to have Birla Opus paint, painter community. ಆಮೇಲೆ ನಮ್ಮದು plant two thousand twenty two ಮೇಲೆ ನಮ್ಮದು ಪ್ರಾಜೆಕ್ಟ್ ಚಾಲೂ ಮಾಡಿದ್ದಾರೆ. ಸೊ ಟ್ವೆಂಟಿ ಸಿಕ್ಸ್ ಮಂತ್ಸು ನಮ್ಮದು ಪ್ರಾಜೆಕ್ಟು ಕೆಲಸ ಮಾಡಿದ್ದಾರೆ ನಮ್ಮದು. ಆಮೇಲೆ ಈ ಕಮ್ಯುನಿಟಿನಲ್ಲಿ ನಮ್ಮದು ಜಾಸ್ತಿ ಇಕೋಸಿಸ್ಟಮ್ ಮೇಲೆ ನಮ್ಮದು ಜಾಸ್ತಿ C A C C R activity ಮಾಡಿದ್ದಾರೆ ನಮ್ಮದು. ಇಲ್ಲೇ ಲೋಕಲ್ನಲ್ಲಿ ದೊಡ್ಡಮ್ಮ ತಾಯಿ ಟೆಂಪಲ್ ಮೇಲೆ ನಮ್ಮದು ಸ್ವಲ್ಪ ಪಾಂಡ್ ರೆನೋವೇಷನ್ ಮಾಡಿದ್ದಾರೆ. ವಿಲೇಜ್ ವಿಲೇಜ್ ಹಳ್ಳಿವೆಲ್ಲ ரொம்ப ತುಂಬ ತುಂಬ ಖುಷಿಯಾಗಿದ್ದಾರೆ ಕಸ್ತೂರ ವಿಲೇಜು. ಆಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೂ ಎರಡು ಬೊಲಿರೋ ವೆಹಿಕಲ್ ಕೊಟ್ಟಿದ್ದಾರೆ ನಮ್ಮದು ಫಾರ್ ಆ್ಯಂಟಿ ಪೋಚಿಂಗ್. ಆಮೇಲೆ ಪುನಂಜೂರು ಫಾರೆಸ್ಟ್ ಮೇಲೆ ನಮ್ಮದು ಆ್ಯಂಟಿ ಪೋಚಿಂಗ್ ಕ್ಯಾಂಪ್ ಇರ್ ಟ್ವೆಂಟಿ ಲ್ಯಾಕ್ಸ್ ಇನ್ವೆಸ್ಟ್ ಮೇಲೆ ನಮ್ಮ ಕೊಟ್ಟಿದ್ದಾರೆ. ಗ್ರೀನ್ ಬೆಲ್ಟ್ ಡೆವಲಪ್ಮೆಂಟ್ ಇಂದು ಕೆಲ್ಲಂಬಳ್ಳಿ ಅದು ಬದನಗುಪ್ಪೆ ವಿಲೇಜ್ ಮೇಲೆ ಆ, ಒಂದು ಒನ್ ಏಕರ್ ಮೇಲೆ ನಮ್ಮದು ಗ್ರೀನ್ ಬೆಲ್ಟ್ ಡೆವಲಪ್ಮೆಂಟ್ ಮಾಡಿದ್ದಾರೆ. Our primary focus rural health care, education, sanitation, water ಮೇಲೆ ಫ್ಯೂಚರ್ ಮೇ ಸಿ ಎಸ್ ಆರ್ activities ಕೆಲಸ ಮಾಡಬೇಕು. ಅಲ್ಲಿ ಮ್ಯಾನೇಜ್ಮೆಂಟ್ನಲ್ಲಿ ತುಂಬ ಸಪೋರ್ಟ್ ಸಿಗ್ತಾ ಇದೆ. ಆಮೇಲೆ ಇಕೋಸಿಸ್ಟಮ್ನಲ್ಲಿ ಜಾಸ್ತಿ ಕೆಲಸ ಮಾಡಿದೆ. ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ನಲ್ಲಿ ತುಂಬ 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 ಜಾಸ್ತಿ ಆಗಿದೆ. ಆ ಕೆಪಾಸಿಟಿ ಈ ಪ್ಲಾನ್ ಮೇಲೆ ಇರುತ್ತೆ. ಅದು ಫಸ್ಟು ಯೂನಿಕ್ ಪಾಯಿಂಟು. ಎರಡಾದು ಪಾಯಿಂಟು, ಇದು ಅಡ್ವಾನ್ಸ್ ಕೆಮಿಸ್ಟ್ರಿ, ರೆಸಿನ್ ಆ ಥರ, ಎಮಲ್ಷನ್ ಆ ಥರ, ರಾ ಮೆಟೀರಿಯಲ್ ಇಲ್ಲೇ ಇಂಟಿಗ್ರೇಟೆಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಾರೆ. ಅದು ನಮ್ಮದು ಎರಡಾವುದು ಸ್ಪೆಷಾಲಿಟಿ. ಅವ್ರ ಮೂರಾவது ಸ್ಪೆಷಾಲಿಟಿ ಕೆಪಾಸಿಟಿ. ಸಾರ್ ಹೇಳಿದ್ದಾರೆ, ತುಂಬ ಜಾಸ್ತಿ ಕೆಪಾಸಿಟಿ ಇಲ್ಲೇ ಇರುತ್ತೆ. ಅದು ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ನಲ್ಲಿ state of the art manufacturing ಇರುತ್ತೆ. ಇದು ನಮ್ಮದು ತುಂಬ ಯುನಿಕ್ ಪ್ಲಾಂಟ್ನಲ್ಲಿ ಇರುತ್ತೆ ಅದು. ಆ್ಯಂಡ್ ಆ್ಯಂಡ್ ಥರ್ಡ್ ಪಾಯಿಂಟು, ಎನ್ವಿರಾನ್ ಮೇಲೆ ಅವ್ರು ಸಾರ್ ಹೇಳಿದ್ದಾರೆ, hundred percent liquid zero liquid discharge ಇರುತ್ತೆ, ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್, ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಇರುತ್ತೆ. ಅದು ನಮ್ಮದು ಸ್ಪೆಷಲ್ ಯೂನಿಕ್ ಫೀಚರ್ ಐತೆ.
Um, hi.
ಮತ್ತೆ ಆಮೇಲೆ ನಮ್ಮದು ಪೂರಾ ಕೆಲಸ ಕೊಟ್ಟಿದ್ದಾರೆ. ಗೌರ್ಮೆಂಟ್ ಯಾನು ಹೇಳಿದ್ದಾರೆ, we follow hundred percent.
ಅವ್ರದ್ದು ಆರೋಪ ಏನು ಅಂತ ಹೇಳಿದ್ರೆ, ಇಲ್ಲಿ ಸ್ಥಳೀಕರಿಗೆ ಜಮೀನನ್ನು ಕಳ್ಕೊಂಡಂಥ ರೈತರ ಮಕ್ಕಳಿಗೆ ಉತ್ತಮವಾದಂಥ ಉದ್ಯೋಗವನ್ನು ಕೊಟ್ಟಿಲ್ಲ, ಅವ್ರಿಗೆ ತಳಹಂತದ ಉದ್ಯೋಗಗಳನ್ನ ಕೊಟ್ಟಿದ್ದಾರೆ ಅಂತೇಳಿ ಆರೋಪ ಮಾಡ್ತಾರೆ.
ಬಹಳ ವಿಮರ್ಶವಾಗಿ ನಾವು ಕೆ ಅದನ್ನು ಚೆಕ್ ಮಾಡಿ, ಕೆ ಡಿ ಬಿಂದ ಯಾರ್ಯಾರು ಬಂದಿದ್ದಾರೆ, ಯಾವ್ಯಾವ ಲ್ಯಾಂಡ್ ಲೂಸರ್ ಬಂದಿದ್ದಾರೆ, ಅವರೆಲ್ಲ ಚೆಕ್ ಮಾಡಿಬಿಟ್ಟು ಅವರನ್ನು ನಾವು ನಮ್ಮ ಲೀಗಲಿ ಥ್ರೂ, ನಮ್ಮ ನಮ್ಮ ಡಿ ಡಿಪಾರ್ಟ್ಮೆಂಟ್ ಆಫ್ ಲೀಗಲ್ ಮತ್ತು ಹೆಚ್ ಆರ್ ಡಿಪಾರ್ಟ್ಮೆಂಟ್ ಥ್ರೂ ಮಾತಾಡಿ, ಅವರ ಜೊತೆ ಸಂಪರ್ಕವನ್ನು ಹೊಂದಿ, ಅವರ ಮುಖಾಮುಖಿ ಮಾತಾಡಿ, ನೀವು ಯಾರು, ಅವರ ಫ್ಯಾಮಿಲಿ ಟ್ರೀ ಏನು ಅಂತ ಮಾತಾಡಿದ ಮೇಲೇ ಅವರನ್ನು ಅವರನ್ನು ಈಗಾಗಲೇ ನಿಮಗೆ ಒಂದು ಒಳ್ಳೆಯ ನಾವು ನಮಗೆ ನಮ್ಮ ನಮ್ಮ ಒಂದು ಒಳ್ಳೆಯ ಸುದ್ದಿ ಅಂತ ಹೇಳಿದರೆ, ಈ ಒಂದು ಇಂಡಸ್ಟ್ರಿ ಬೆಲ್ಟಲ್ಲೇ ಮೊದಲ ಬಾರಿಗೆ ಹನ್ನೆರಡು ಮಂದಿಗೆ ನಾವು ಈಗಾಗಲೇ ಆಫರ್ ಕೊಟ್ಟಿದ್ದೇವೆ. ಅವರು ಕ ನೆಕ್ಸ್ಟ್ ಮಂತಲ್ಲಿ ಜಾಯ್ನ್ ಆಗ್ತಾಯಿದ್ದಾರೆ. ನಮ್ಮ ಉದ್ದೇಶ ಈಗ ನಾವು ಏನು ಲ್ಯಾಂಡ್ ಲೂಸರ್ ಅಂತ ನೋಡಿದ್ದೇವೆ, ಆ ವಿಚಾರದಲ್ಲಿ ಅವರ ವಿದ್ಯೆಗಳನ್ನು ಅನುಗುಣವಾಗಿ ನಾವು ಅವರಿಗೆ ನಮ್ಮ ಜಾಬನ್ನು ಕೊಡ್ತಾ ಇದ್ದೇವೆ. ಒಂದು ನಿಮಗೆ ಹೇಳಬೇಕು ಅಂತ ಹೇಳಿದರೆ, ಒಬ್ಬ ಸ- ಒಬ್ಬ ಇಂಜಿನಿಯರ್ ಇದ್ದಾನೆ ನಮ್ಮಲ್ಲಿ ನಮ್ಮಲ್ಲಿ ಒಬ್ಬ ಇಂಜಿನಿಯರ್ ಇದ್ದಾನೆ. ಆ ಇಂಜಿನಿಯರಿಗೆ ತಕ್ಕದಾದಂತಹ ನಮ್ಮ ಜಾಬ್ ನಮ್ಮಲ್ಲಿ ಕೊಟ್ಟಿದ್ದೇವೆ. ಅದೇ ರೀತಿಯ ಆಫರ್ ಅವನಿಗೆ ಹೋಗಿದೆ. ಹಾಗಾಗಿ ಈ ವಿಚಾರದಲ್ಲಿ ಖಂಡಿತವಾಗಿಯೂ ಬಿರ್ಲಾ ಸಂಸ್ಥೆ ಏನಿದೆ ಅದು ಯಾವುದೇ ರೀತಿಯ ಆ, ಏನು ಮಾಡದೆ ಅವರಿಗೇನು ಸಿಗಬೇಕು, ಒಬ್ಬ ಒಬ್ಬ ನಮ್ಮ ಲ್ಯಾಂಡ್ ಲೂಸರ್ ಏನು ಸಿಗಬೇಕು ಅದು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಅದು ಆ್ಯಸ್ ಪರ್ ನಮ್ಮ ಗೌರ್ಮೆಂಟ್ ಪಾಲಿಸಿ ಪ್ರಕಾರ.
ನೀವು ಪರಿಸರ ರಕ್ಷಣೆ ಮಾಡ್ತೀರಿ ಅಂತ ಹೇಳ್ತೀರಿ, ಆದರೆ ಕೆರೆಯನ್ನೇ ಆ, ಅರಣ್ಯದ ಇರ್ತಕ್ಕಂಥ ಕೆರೆಯನ್ನು ಒತ್ತುವರಿ ಆಗಿದೆ ಅನ್ನುವಂಥ ಆರೋಪಗಳು ಕೇಳಿಬರ್ತದೆ. ಸ್ಥಳೀಕರು ಅದನ್ನ ಆರೋಪ ಮಾಡ್ತಾಯಿದ್ದಾರೆ.
ಈ ಪುನೊಮ್ಮೆ ನಾನು ಅದನ್ನು ಅಲ್ಲಗಳಿತೇನೆ ಪುನೊಮ್ಮೆ ನಾನು ಅದನ್ನು ಅಲ್ಲಗಳಿತೇನೆ. ಯಾಕೆಂತ ಹೇಳಿದರೆ, ಈ ಒಂದು ನಮ್ಮ ಭಾಗದ ನೂರ ಎರಡು ಎಕರೆ ಸಿಕ್ಕಿದೆ ನಮಗೆ ಕರ್ನಾಟಕದ ಇಂಡಸ್ಟ್ರಿಯಲ್ ಬೋರ್ಡ್ ಮೇಲೆ. ಸಿಕ್ಕಿದ ನಂತರ, ನಮ್ಮ ಸೇಲ್ ಕಮ್ ಎಗ್ರಿಮೆಂಟ್ ಆದ ನಂತರ ನಮಗೆ ಗೊತ್ತಾಗುತ್ತೆ ಇದರಲ್ಲೊಂದು ಒಂದು ಕೆರೆ ಇದೆ ಅಂತೇಳಿ. ಅದು ನಮಗೆ ಗೊತ್ತಿರಲ್ಲ, ನಮ್ಮ ಕೆ ಡಿ ಬಿಯಿಂದ ಗೊತ್ತಾಗುತ್ತೆ. ತದನಂತರ ನಾವು ಕೆ ಡಿ ಬಿ ಅವರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ತೇವೆ, ಸರ್, ಇದು ನಮ್ಮ ಲ್ಯಾಂಡ್, ಬಿ ಖರಾಬ್ ಲ್ಯಾಂಡ್, ಇದು ಇದು ಗೌರ್ಮೆಂಟ್ ಲ್ಯಾಂಡ್ ಆಗಿರೋ ಕಾರಣ ನಾವು ಯೂಸ್ ಮಾಡೋಗಿಲ್ಲ. ಸೊ ದಯವಿಟ್ಟು ನಮಗೆ ಇದಕ್ಕೆ ಸಂಬಂಧಪಟ್ಟಂತಹ ಲ್ಯಾಂಡನ್ನು ನಮಗೆ ಪ ಕೊಡಿ. ಸೊ ಅದರ ಪ್ರಕಾರ ನಮ್ಮ ಕೆ ಡಿ ಬಿಯವರು ನಮಗೆ ಇದೇ ಮೂರುವರೆ ಎಕರೆ ಮೂರುವರೆ ಎಕರೆ ಹೇಗೆ ಗೊತ್ತಾಯಿತು ಅಂತ ಹೇಳಿದರೆ, ನಮ್ಮ ಒಂದು ಗೌರ್ಮೆಂಟ್ ಸರ್ವೇಯರ್ ಚಾಮರಾಜನಗರದಲ್ಲಿ ಬಂದು ಸರ್ವೆ ಮಾಡಿ, ಸರ್ವೆ ಮಾಡಿದ ನಂತರ ಗೊತ್ತಾಗಿರೋಂಥ ಮೂರುವರೆ ಎಕರೆಯನ್ನು, ಇದೇ ಮೂರು ಎಕರೆಯನ್ನು ನಮ್ಮ ಈ ಒಂದು ಸಂಸ್ಥೆಯ ಮುಂದಿನ ಭಾಗ, ಅಂದರೆ ನೀವೀಗ ಪಾರ್ಕಿಂಗ್ ನೋಡ್ತಾ ಇದ್ದೀರಾ, ಸ್ಲಾಟ್ ನೋಡ್ತಾ ಇದ್ದೀರಾ, ಅದೇ ಪಾರ್ಕಿಂಗ್ ಮೂರುವರೆ ಎಕರೆಯನ್ನು ನಮಗೆ ಕೊಟ್ಟಿದ್ದಾರೆ. ಈ ಮೂರುವರೆ ಎಕರೆ ನಮ್ಮ ಈ ಸಂಸ್ಥೆ ಒಳಗಡೆ ಏನಿದೆ, ಇದಕ್ಕೆ ನಾವು ಯಾವುದೇ ರೀತಿಯ ಕಂಪೌಂಡ್ ನಾವು ಈಗ ಸದ್ಯಕ್ಕೆ ಕಟ್ಟಿದ್ದೇವೆ. ಯಾಕೆ ಕಟ್ಟಿದ್ದೇವೆ ಅಂತ ಹೇಳಿದರೆ, ಪ್ರಾಜೆಕ್ಟ್ ನಡೀತಾ ಇದೆ.
ಸಾವಿರಾರು ಕೋಟಿ ಬಂಡವಾಳ ಹಾಕಿದ್ದೇವೆ. ನಾವು ನಾವು ಏನಾದ್ರು ಕಂಪೌಂಡ್ ಹಾಕಿಲ್ಲ ಅಂತ ಹೇಳಿದರೆ ಯಾವುದೇ ಒಂದು ವಿಚಾರದಲ್ಲಿ ಒಂದು ಕಳವಾಗುವ ಚಾನ್ಸಸ್ ಇದೆ. ಖಂಡಿತವಾಗಿಯೂ ಈ ಪ್ರಾಜೆಕ್ಟ್ ಮುಗಿದ ತಕ್ಷಣ ಆ ಒಂದೇನು ಕಂಪೌಂಡ್ ಕಟ್ಟಿದ್ದೀವಲ್ಲ, ಆ ಕಂಪೌಂಡನ್ನು ನಾವು ತೆಗಿತೇ ತೆಗಿತೇವೆ. ಯಾಕಂತೇಳಿ ಇದು ನಮ್ಮ ನಮ್ಮ ಭಾಗ ಅಲ್ಲ, ಅದು ಈ ಭಾಗದ ಅಂದರೆ ನಮ್ಮ ಒಂದು ಸರ್ಕಾರದ ಭಾಗ, ಬಿ ಖರಾಬ್ ಭಾಗ. ಹಂಡ್ರೆಡ್ ಪರ್ಸೆಂಟ್ ಈ ವಿಚಾರದಲ್ಲಿ ಯಾವುದೇ ರೀತಿಯ ನಮಗಿಲ್ಲ. ಲೀಗಲಿ ಅದನ್ನು ತೆಗೆದು ಓಪನ್ ಮಾಡಿಬಿಟ್ಟು ಅದು ಏನು ಬಿ ಖರಾಬ್ ಏನಿದೆ ಅದಕ್ಕೆ ಅದಕ್ಕೆ ಸುತ್ತಲೂ ನಾವೊಂದು ನಮ್ಮ ಕಂಪೌಂಡ್ ಕಟ್ಟಬೇಕಾಗುತ್ತೆ. ಇದನ್ನು ಖಂಡಿತವಾಗಿ ಮಾಡ್ತೇವೆ.